ಯಾಕವಾ ಬಂಗಾರ, ಯಾಕ ಒಂದ್ ನಮೂನಿ ಗುಜ್ರವನ್ ಕೂಡ ಕರೆಂಟ್ ಹೊಡ್ಸ್ಕೊಂಡ ಕಾಗಿಯಾಗ ನಿಂತಿಯಲ್ಲ?
ನಾನು ಯಾಕ ಅವನು ಕೂಡ ಕರೆಂಟ್ ಹೊಡಸ್ಕೊಂಡು ಕಾಗಿ ಆಗಲಿ, ನಾನಾ ಕರೆಂಟ್ ಹೊಡಿಸಿ ಪಾಸ್ ಮಾಡಿಸಿ ಅವನ ಮಂಗ್ಯಾನ ಮಾಡಿ ನಿಂದರ್ಸೀನಿ. ಹೌದು, ಈ ನಮೂನೆ ಅವಸರ ಮಾಡಿ ಎಲ್ಲಿ ಇಲ್ಯಾಕೆ ಬರಾಕತ್ತಿದ್ಯಪ್ಪ?
ನಾ ಏನಿಲ್ಲವ, ನಾನು ನಮ್ಮ ಸಾವುಕಾರ ಜೊತೆಗೆ ಸವದತ್ತಿ ಎಲ್ಲಮ್ಮನ ಗುಡ್ಡು ಕೊಟ್ಟಿನಿ ನೋಡ.
ಹಾ,
ಇದಕ್ಕ ಅದಕ್ಕ ಈ ಪ್ಯಾಂಟು ಈ ಅಂಗಿ ಹಾಕ್ಯಂಡು ಹೋದ್ರ ಅಲ್ಲಿರೋ ಜೋಗಮ್ಮನವ್ರ ಕಾಟ ಹೆಚ್ಚಾಗಿ ನನ್ನ ಜೋದ್ರ ಅವ್ರ ಕೈಯಾಗ ಉಳಿದಿಲ್ಲ ಅಂತ ಈ ಪ್ಯಾಂಟು ಚುಬಾಕ್ಯ ದೊಡ್ಡಿ ನೋಡವ, ಪ್ಯಾಂಟು ಚುಬಾಕ್ಯ ದೊಡ್ಡಿ ನೋಡ. ಹೌದು ಬೇ, ಇವನು ಕೂಡ ಏನ್ ಗದ್ಲ?
ನಂದೇನಾಗಲ್ಲ ಅದ ಮಾವ, ನಂದು ಕೊಡ ಇತ್ತಲ್ಲ, ಅದು ಸೋರ್ಯಾಡಕತ್ತಿತ್ತು. ಅದನ್ನ ಇವನ್ ಕಡೆ ರಿಪೇರಿ ಮಾಡ್ಸಿದ್ರ ಆತ. ರಿಪೇರಿ ಇರ್ಲಿಕ್ಕಂದ್ರ ಅಟ್ಲೀಸ್ಟ್ ಇದನ್ನ ಕೊಟ್ರ ಹೊಸ ಕೊಡ ತಗೊಳ್ಳೋಣ ಅಂತೇಳಿ ಬಂದ್ ನಿಂತಿದ್ ನೋಡು.
ಚಲೋ ಆಯ್ತ್ ಬಿಡವ, ಚಲೋ ಆಯ್ತ್ ಬಿಡ. ಯಾಕ ಅಲ್ಲೋ ತಮ್ಮ, ಯಾವ್ರಲ್ಲಿ ಏನಿಲ್ಲ
ಇದ ರೀ ಜಿ ಎಚ್ ಕ್ಯಾಂಪ್ ಊರ.
ಅಲ್ಲಲೇ ತಮ್ಮ, ನಮ್ಮ ಸಾವುಕಾರ ಮನ್ಯಾಗ ಸಾಕೋಟ ಗುಜ್ರಿ ಐತಿ, ಸೀದಾ ಬಂದು ಬಿಡ.
ಹಾ. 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 ಹಾ.
ಯಾಕಂದ್ರ ನೀನು ಬಂದ್ ರೊಕ್ಕದಾಗ ನನಗೆ ಖರ್ಚಿಗೆ ಹಾಕೈತೆ.
ಹಾ. ಹಾ. ಹಾ.
ಮತ್
ಇಲ್ಲಿ ಮಟ್ಟ ರಿಪೇರಿ ಅಷ್ಟ ಮಾಡಿದೀನಿ ರೀ ಸಾಬ್ರ. ಮುಂದಕ್ಕೆ ಅವಕಾಶ ಸಿಕ್ಕ್ರ ಬ್ಯಾರೆ ಕೆಲ್ಸದ ಕಡೆಗೆ ಗಮನ ಕೊಡಕತ್ ಮಾಡಿ ನೋಡ್ರಿ ಛತ್ರಪತಿ ಅವ್ರ.
ಲೇ ತಮ್ಮ, ಈಗ ಮಾಡೋದಷ್ಟ ಮಾಡಪ್ಪ, ಮತ್ತೆ ಬೇರೆ ಕೆಲಸ. ಯಾಕಂದ್ರೆ ನನ್ನ ಸೊಸಿ ಡೈಲಿ ಮ್ಯಾಚ್ ಹೆಂಗ್ ಕಾಣ್ತಾಳ.
ಹೌದಾ?
ನನ್ನ ಸೊಸಿ ಬಿಜ್ಗಿ ಬಜ್ಜಿ ಬಿಜ್ಗಿ ವಿಚಾರ ನಾ ವಿಚಾರ ಮಾಡ್ತೇನೆ. ಆದ್ರ ನೀನು ಸೀದಾ ನಡುಬಿಡಪ್ಪ ತಮ್ಮ.
ಏ ಮಾವ, ಮುಂಜಾನೆದ್ದು ಮಕ ತೊಳ್ಕೊಲಾರ್ದ ಸಾವ್ಕಾರ ಮನ್ಯಾಗ ಚಾಕ್ರಿ ಮಾಡವ್ ನೀನು, ನಿನಗೆಲ್ಲಿ ಗೊತ್ತಾಗ್ಬೇಕು ಮನಿ ಬಾಳೆ ಎಲ್ಲಿ ಅರ್ಥ ಆಗ್ಬೇಕು ಅಂತೀನಿ. ಮಾವ, ನೀ ಕೊಡ ಐತಲ್ಲ, ನಾವು ಹುಟ್ಟಿದಾಗಿಂದನ ತಗೊಂಡಿದ್ದೀನಿ. ಮತ್ತ ಆಮೇಲೆ ಎಲ್ಲಿ ಅದ ಲಾಸ್ಟ್ ಹೊಳ್ಳಿ ಕೊಡನ ತಗೊಂಡಿಲ್ಲ, ಅದರ ನೆನಪೈತೆ ನಿನಗ? ಇದ್ದೊಂದು ಕೊಡನ ಅದನ್ನ ರಿಪೇರಿ ಮಾಡಿಸಿ ಉಪಯೋಗಿಸ್ಕೊಂತೀನಿ ಬಿಡು. ಏನಾತು?
ಏ ಬಂಗಾರ, ನಿನಗೆ ಯಾಕಂದ್ರೆ ವಿಚಾರ? ನಿನಗೆ ಮನ್ಸಿಗೆ ಬಂದಂತವ ಹೊಸ ಹೊಸ ಬಿಂದಿಗೆ ಖರೀದಿ ಮಾಡ್ಕೊಂಬಂದಿದ್ದೆ.
ನಾಳೆ ಪಂಚರ್ ತೆಗಿ.
ನಾಳೆ ಪಂಚಾಯತಿ ವಾಟರ್ ಮ್ಯಾನ್ ಕರ್ಕೊಂಬಂದ ನಿನ್ನ ಮನೆ ಮುಂದಕ್ಕ ನಳ ಹಚ್ತೀನ, ನೀ ಎಷ್ಟು ಬೇಕಾದ್ರೆ ನೀರು ಬಿಡ್ಗ. ಲೇ ಇಸ್ಮಾಯಿಲ್ ನನ್ನ ಮಗನ, ಮೊದಲು ಇಲ್ಲಿಂದ ಜಾಗ ಖಾಲಿ ಮಾಡಲೇ.
ಹ್ಮ್
ಅಯ್ಯೋ, ಆಕಿ ಇಷ್ಟಪಟ್ಟು ಮಾಡ್ಸಂತ ಬಿಡ್ರಿ, ಮಾಡ್ಸಲ್ರಿ ಸಾಬ್ರ.
ಏ ಬಾಯಿ ಮುಚ್ಚಲೆ ಕಬಡ್ಗಾಡೆ. ನಾನು ಅರ್ಯಾದ ಹುಡುಗಿಯರು ಮಾಡ್ಸ್ಯಾಳ್ತಾರ ಅಂದ್ರ ಮಕ್ಕಳ ಸಾಲಿಟ್ಟು ಕುತ್ಕೊಂಡ್ಬರ್ತಾರ ನೋಡ ನಮ್ಮ ಕಂಬಳಿ ಕಂಬಳಿ ಮ್ಯಾಗ. ಏ ಬಂಗಾರ, ಮೊದಲು ಹೋಗ ನಡೆ.
ಆ ಅಲ್ಲ ಮಾವ, ಇದ್ದೊಂದು ಕೊಡ ರಿಪೇರಿ ಮಾಡಾಕ ಬಿಡವಲ್ಲಿ. ಒಂದ್ ವೇಳೆ ನಾ ನಾಳೆ ನಳ ಹಾಕ್ಸಿದ್ರ ಕೊಡ ರಿಪೇರಿ ಬಂತಂದ್ರ ಅವಾಗ ಏನ್ ಮಾಡ್ತಿದಿ?
ಏ ಬಂಗಾರಿ, ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯ? ನಾ ಅದಿನಲ್ಲ ನಿನ್ನ ಮಾಮ, ಅದನ್ನ ನಾ ರಿಪೇರಿ ಮಾಡಿ ಕೊಡ್ತೀನಿ, ಯಾಕೆ ಚಿಂತೆ ಮಾಡ್ತೀನಿ ನೀನು?
ಏ ಮೊದಲು ಹೋಗಿ ಕೇಳೋ ಅದಕ್ಕೆ ಬೇಕಾ?
ರೀ ಸಾಬ್ರ, ಇದು ಕಲಿಗಾಲ, ಕಂಪ್ಯೂಟರ್ ಕಾಲ. ಮನಸ್ ಮಾಡಿದ್ರ ಕಂಪ್ಯೂಟರ್ ಆನ್ ಮಾಡ್ಕೊಂಡ್ ಯಾವ ಕೆಲಸವನ್ನ ಬೇಕಾದ್ ಕಲ್ತ್ ಬಿಡೋದು ಗೊತ್ತೇನ್ರಿ ಛತ್ರಪತಿ ಅವರ?
ಏ ಮಗ, ನೀನು ಎಲ್ಲದಕ್ಕೂ ತಯಾರದ ಕಾಣ್ತಿದ್ಯಾ?
ಮೂರು ಬಿಟ್ಟ ನಿಂತಿರಿ ಟೇಜಿನ ಮ್ಯಾಗ, ಇಲ್ಲಕ್ರ ಹತ್ತ ಮಗನ ಅಲ್ಲ.
ಮೂರು ಬಿಟ್ಟೋರು ಊರಿಗೆ ದೊಡ್ಡವ್ರು.
ಹಾ ಹೌದು ಮತ್ತೆ.
ಏಯ್ ಮಗನ, ಸೀದಾ ನಮ್ಮ ಸಾವುಕಾರ ಮನೆ ಕಡೆ ನಡಿ, ಸಾಕೋಟು ಗುಜರಾತಿ ಕೊಡ್ತೀನಿ ತಗೊಂಡು ಹೋಗತ್ತಂತ.
ಆ
ಆಯ್ತು ಬಿಡ್ರಿ. ರೀ ಮೇಡಮ್ಮ, ನಿಮ್ಮ ಮಾವ ಅದನ ನನ್ನ ಮಗ ಗಾಡಿ ಬಿಡಿ ಮಾಡಕತ್ತಾನ.
ಓ ಹ್ಮ್ ಹಾ
ನಿಮ್ಮ ಮಾವ ಬರ್ತನ ಬರ್ಲೇ ಬೇಡ?
ಹ್ಮ್ ಓಕೆನ
ಏನ್ ಮಾಡೋದ್ ಮತ್ತೆ ಎಬ್ಸಮ್ಮ ಇನ್ನೊಂದು.
ಹೋಗ, ಪಾಪ ಅವ್ರು ಹಿಂದಿದ್ದಾರ ಅದಾರ, ಹೋಗ.
ಆಯ್ತು ಸರಿ, ಬರೋದಾ?
Okay, Tata
next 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 ಮತ್ತೆ
ಏಯ್
ಟಾಟಾ ಟಾಟಾ.
ಟಾಟ ಟಾಟ.
ನಡಲೇ ಮಗನ. ಏ ನೀನು ನಾವು ಅಡ್ಡಾಡಿ ಅಣ್ಣ,
ಹೇಳ ನೀ ಮೂಲ ಹದಿನೇಳು ಗೊಣಸ.
ಸೀದಾ ಹೋಗಿ ಮನೆ ಕಡೆ ನಡಿ. ಮತ್ತೆ ಏನಾರ ಗುಜ್ಗುಜ್ರಿ ಅವ್ನ ಕಡೆ ಬೆನ್ನ ಹತ್ತಿದೆ ಅಲ್ಲ ಮಾವ.
ಹಾ, ಅವನ ಜೊತೆ ಏನೋ ವ್ಯವಹಾರ, ಅವನ ಜೊತೆ ನಿಂದೇನು ವ್ಯವಹಾರ ಅಲ್ಲ ಮಾವ, ಅವನ್ ಕೂಡ ನಂದೇನು ವ್ಯವಹಾರ ಇರ್ತೈತಿ ಹೇಳ? ಕೊಡ ರಿಪೇರಿ ಮಾಡ್ಸಿರೋದೇನು ವ್ಯವಹಾರ ಇರ್ತದನ
ಇರ್ಲಡವ, ನೀನು ಸೀದಾ ಮನೆ ಕಡೆ ಹೋಗ್ಬಿಡ.
ಮನೆ ಕಡೆ?
ನಾನು ನಾನು ಸಾವ್ಕಾರ ಸಾವ್ಕಾರ ಕೂಡ ಸೌದತ್ತಿ ಎಲ್ಲ ಹೋಗ್ಬೇಕು, ಅರ್ಜೆಂಟ್ ಐತಿ ಹೋಗಿಲ್ಲ.
ಈಗ ಅದಕ್ಕ ಮತ್ತ ಅವನ್ನ ಸಾವ್ಕಾರ ಮನೆ ಕಡೆ ನಡಿ ಅಂತ ಹೇಳ ಕಳ್ಸಿದಲ್ಲ.
ಅವ್ನು ಹಾಳಾಗಿ ಹೋಗಂತ ಹೇಳ್ದ.
ಹೌದನ?
ಹಾ.
ತಡಿ ಅಮ್ಮಮ್ಮ, ಹೋಗ್ಬೇಡ ತಡಿ. ಹೋದ್ರೆ ಹೆಂಗ ಹೇಳು? ನೀ ಯಾರು ಹೇಳು? ನನ್ನ ಸೋದರ ಮಾವ. ಯಾಕೋ ನಿನ್ ಜೊತೆ ಹಾಡ್ಬೇಕು ಕುಣಿಬೇಕು ಅನ್ಸಾಕತೈತಿ. ಬಾ ಹಾಡ್ಬಾ.
ನೋಡಿ.
ಹೇಳ ಹುಡುಗಿ ನನ್ನ ನಿನ್ನ ನಡುವೆ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನ ಕಾರು ಮುಟ್ಟುತನ ನಿನ್ನ ಬಿಡುವುದಿಲ್ಲ.
ಹೇಳ ಹುಡುಗಿ ನನ್ನ ನಿನ್ನ ನಡುವೆ ಏನೇನು ನಡೆದಿಲ್ಲ. ಅತ್ತೂರ ಹನುಮಪ್ಪನಂಗಾರು ಮುಟುತನ ನಿನ್ನ ಬಿಡುವುದಿಲ್ಲ. ಶಾಲೆಯ ತುಂಬ ಓಡಾಡಿ ಗಿಳಿಸಿದ್ದಿ ನಾನೇ ನಿನ್ನ ಮಜಲು ಅಂತ. ಮದುವೆಗೆ ಬಂದಿದ್ದಿ ಮಂಗಳವಾರ ದಿವಸ ಬರಿಲಕ ಏನಂತ. ಹೌದಲೆ ಬಾದಾಮಿ ಸುಂದ್ರಿ ನನಗ ಗೊತ್ತಲ್ಲ ಮನಗಂಡ ನೋವ. ಹೌದಲೆ ಬಾದಾಮಿ ಸುಂದ್ರಿ ನನಗ ಗೊತ್ತಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವೆ ಏನೇನು ನಡೆದಿಲ್ಲ. ಅತ್ತೂರು ಹನುಮಪ್ಪನಂಗಾರು ಮುಟುತನ ನಿನ್ನ ಬಿಡುವುದಿಲ್ಲ. ಗುಡಿಸಿಲ್ಲ ಮೆಲ್ಲಗಿ ಗೋಕಾಕ ಪಾಸ ತಿರುಗಿದ್ದು ನೆನಪಿಲ್ಲ. ಗೋಕಾಕ ಗರದಂತ ಬೆಳಗವ ತುಂಬ ತಿಂದಿದ್ದು ನೆನಪಿಲ್ಲ. ವಿನಾಯಕಿ ಪಾಸ್ಪುಟ ಜ್ಯೂಸು ರಸ್ನ ಕುಡಿಸಿದ್ದು ನೆನಪಿಲ್ಲ. ಹುಕ್ಕೇರಿ ಸರಕಲ್ಲ ಪಾಂದಿರಿ ಬೇಲಪುರಿ ತಿನ್ನಿಸಿದ್ದು ನೆನಪಿಲ್ಲ. ತಿನ್ನಿಸಿದ್ದೆನೆಲ್ಲ ಹಂಗಿಸ್ತೇನಂತ ತಿಳ್ಕೊಬೇಡ ನನ್ನ ಗೆಳತಿ. ನಿನ್ನ ಬಿಟ್ಟು ಬಂದಾಗ ದಕ್ಕವಲ್ತಿ ಬೆಳಗಲ್ಲ ಹೊಲನೇನ. ರಾತ್ರಿ ಬೆಳತನ ನಿನ್ನ ಚಿಂತಾಗ ಅಳತೀನ ಗೆಳತಿ. ಲಾ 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 ಲಾ.
ಶಿವಪುತ್ರಪ್ಪ ಪಾಸ್ತಪ್ಪ.